ನಾನು ಮಹಾನ್ ಸಾಧು ಸಂತರು ಎದುರುಗಡೆ ಸಿಕ್ಕರೆ ಕೈ ಮುಗಿತೀನಿ, ಅದೇ ನನ್ನ ಹೆಂಡತಿ ಸಿಕ್ಕರೆ ನಾಯಿ ಹೊಡೆದಂಗೆ ಹೊಡಿತೀನಿ ಅಂದರೆ ಭಗವಂತ ಮೆಚ್ಚೋದಿಲ್ಲ. ಜನರಿಗೆ ನಮ್ಮ ವೇಷ ಕಾಣುತ್ತೆ, ಭಗವಂತನಿಗೆ ನಮ್ಮೊಳಗಡೆ ಇರುವ ಉದ್ದೇಶ ಕಾಣುತ್ತೆ. ಕರ್ಮದಿಂದ ಪಲಾಯನ ಮಾಡಿ ಅಯ್ಯೋ ಕರ್ಮ ಮಾಡಿದ್ರೆ ತಾನೇ ಪಾಪ ಪುಣ್ಯ, ಕರ್ಮನೇ ಮಾಡಲ್ಲ ಅಂತ ಅನ್ನಂಗಿಲ್ಲ. ಸನ್ಯಾಸಿಯಾದರೂ ಸಂಸಾರಿಯಾದರೂ ಅವರದೇ ಆದ ಕರ್ಮಗಳನ್ನು ಮಾಡಲೇಬೇಕು ಅಲ್ವಾ? ಅಧ್ಯಾತ್ಮ ಅಂದರೆ ಬೇರೇನೂ ಅಲ್ಲ. ಅನಾವಶ್ಯಕವಾಗಿ ಮಾತಾಡಬಾರ್ದು, ಇನ್ನೊಬ್ಬರ ಬಗ್ಗೆ ಕೀಳಾಗಿ ಮಾತಾಡಬಾರ್ದು. ಮಾತಿನ ಹಿಂದಿನ ಉದ್ದೇಶ ಶುದ್ಧವಾಗಿಲ್ಲ ಅನ್ನೋದಾದರೆ ನೀವು ಯಾವ ತೀರ್ಥಕ್ಷೇತ್ರಗಳಿಗೆ ಹೋದರೂ ಭಗವಂತ ನಿಮ್ಮನ್ನು ಕೈ ಹಿಡಿಯೋದಿಲ್ಲ. ಒಳ್ಳೆಯ ಮಾತುಗಳನ್ನು ಆಡುವುದೆಷ್ಟು ಮುಖ್ಯವೋ, ಒಳ್ಳೆಯವರು ಯಾರೋ ಮಾತಾಡ್ತಿದ್ದಾರೆ ಎಂದಾಗ ಕೇಳೋದು ಅಷ್ಟೇ ಮುಖ್ಯ.
ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ.
ಭಗವಂತನನ್ನು ಸ್ಮರಿಸೋದೇ ಎಲ್ಲದರ ಉದ್ದೇಶ ಹೌದು. ಪರಮಾತ್ಮನೇ ಪ್ರತಿ ಅಕ್ಷರಗಳಲ್ಲೂ, ಪ್ರತಿ ಪದಗಳಲ್ಲೂ, ಪ್ರತಿ ಸಾಲಿನಲ್ಲೂ ಹಾಗೂ ಪ್ರತಿ ಮಾತಿನಲ್ಲೂ ಕೂಡ ಭಗವಂತನನ್ನು ಸ್ಮರಿಸೋದೇ ಒಟ್ಟಿನ ಉದ್ದೇಶ. ಬದುಕಲ್ಲಿ ಬೇರೇನೂ ಇಲ್ಲ. ಬೇರೆ ಯಾವ ಸುಖ ಸಂತೋಷ ಅಥವಾ ಗಂಡನ್ನ ಹೇಗೆ ನಿಭಾಯಿಸಬೇಕು, ಹೆಂಡತಿಯನ್ನು ಹೇಗೆ ನಿಭಾಯಿಸಬೇಕು, ಬೇರೆಲ್ಲ ನಿಭಾಯಿಸುವಿಕೆಗಳು ಕ್ಷಣಿಕ ಅಲ್ವಾ? ಆದರೆ ಅವೆಲ್ಲವನ್ನು ನಿಭಾಯಿಸಬೇಕು ಅಂತ ನಿಮಗೆ ಒಂದು ವೇಳೆ ಸರಿಯಾದ ನಿಭಾಯಿಸೋಕೆ ಅಥವಾ ಸರಿಯಾಗಿ ನಿಭಾಯಿಸುವ ಕಲೆಯನ್ನು ನಾನು ಕಲಿಬೇಕು ಅನ್ನೋದಾದರೆ ಮೊದಲು ನಮ್ಮ ಮನಸ್ಸನ್ನು ಆಧ್ಯಾತ್ಮದ ಕಡೆ ವಾಲಿಸಬೇಕು, ತಿರುಗಿಸಬೇಕು ಅಲ್ವಾ? ಅಧ್ಯಾತ್ಮ ಅಂದರೆ ಬೇರೇನೂ ಅಲ್ಲ. ಅನಾವಶ್ಯಕವಾಗಿ ಮಾತಾಡಬಾರ್ದು, ಇನ್ನೊಬ್ಬರ ಬಗ್ಗೆ ಕೀಳಾಗಿ ಮಾತಾಡಬಾರ್ದು, ಇನ್ನೊಬ್ಬರ ಆದಾಯ, ಇನ್ನೊಬ್ಬರ ಬಣ್ಣ, ಇನ್ನೊಬ್ಬರ ಜಾತಿ, ಇನ್ನೊಬ್ಬರ ಧರ್ಮ, ಇನ್ನೊಬ್ಬರ ಆಚರಣೆ ಅಥವಾ ಇನ್ನೊಬ್ಬರ ಮನೆ ಮನ ಮನಸ್ಥಿತಿ ಮನೆಸ್ಥಿತಿ ಯಾವುದ್ರ ಬಗ್ಗೆನೂ ನಾವು ಮಾತಾಡಬಾರ್ದು. ನಮ್ಮ ಮಾತು ಕೇವಲ ಮುತ್ತು ಮುತ್ತು ಉದುರ್ದಂಗಿರಬೇಕು ಭಗವಂತನ ಕುರಿತು. ಜೊತೆಗೆ ನಿಮ್ಮ ಮಾತು ಒಬ್ಬರಿಗೆ ಧೈರ್ಯ ನೀಡಬೇಕು, ಭರವಸೆ ನೀಡಬೇಕು. ಅದನ್ನು ಬಿಟ್ಟು ಬಾಯಿದೆ ಎಂದುಕೊಂಡು, ಮಾತನಾಡುವ ಶಕ್ತಿ ಕೊಟ್ಟಿದ್ದಾನೆ ಎಂದುಕೊಂಡು ನಾನೂ ಕೆಟ್ಟು ಮಾತಾಡೋದು, ಸದಾಕಾಲ ಭಯದ ಮಾತು, ಆತಂಕದ ಮಾತು, ನಕಾರಾತ್ಮಕ ಮಾತು, ಈ ಮಾತುಗಳಿಂದ ನಾನೂ ಉದ್ಧಾರ ಆಗಲ್ಲ, ನನ್ನ ಎದುರುಗಡೆ ಇರ್ತಕ್ಕಂಥವರ ಮನೋಬಲವನ್ನು ಕುಗ್ಗಿಸಬಹುದೋ ಏನೋ ಅಲ್ವಾ? ನೀವು ಕಾಶಿ ವಿಶ್ವನಾಥನ ಯಾತ್ರೆ ಮಾಡಿ, ನೀವು ದ್ವಾರಕೆಯ ಯಾತ್ರೆ ಮಾಡಿ, ತಿರುಪತಿಗೆ ಹೋಗಿ ಬನ್ನಿ, ಧರ್ಮಸ್ಥಳಕ್ಕೆ ಹೋಗಿ ಬನ್ನಿ, ನೀವು ಯಾವ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದರೂ ಕೂಡ ನಿಮ್ಮ ಬಾಯಿ ನಿಮ್ಮ ಮಾತು ಶುದ್ಧವಾಗಿಲ್ಲ ಅನ್ನೋದಾದರೆ, ನಿಮ್ಮ ಪ್ರತಿ ಮಾತಿನ ಹಿಂದಿನ ಉದ್ದೇಶ ಶುದ್ಧವಾಗಿಲ್ಲ ಅನ್ನೋದಾದರೆ, ನೀವು ಯಾವ ತೀರ್ಥಕ್ಷೇತ್ರಗಳಿಗೆ ಹೋದರೂ ಭಗವಂತ ನಿಮ್ಮನ್ನು ಕೈ ಹಿಡಿಯೋದಿಲ್ಲ. ಒಂದು ವೇಳೆ ನಾವು ಅಧ್ಯಾತ್ಮವನ್ನು ಹೇಗೆ ಆಚರಿಸಬೇಕು? ಮಠಕ್ಕೆ ಹೋಗಬೇಕಾ, ಆಶ್ರಮಗಳಿಗೆ ಹೋಗಬೇಕಾ, ದಿನನಿತ್ಯ ಪೂಜೆ ಮಾಡಬೇಕಾ, ಅಥವಾ ದಿನದ ಇಪ್ಪತ್ನಾಲ್ಕು ಗಂಟೆಗಳೂ ಪೂಜೆ ಮಾಡಬೇಕಾ? ಏನೂ ಇಲ್ಲ. ನಾನು ಹೇಳಿದ್ನಲ್ಲ, ಕಾಯ ವಾಚ ಮನಸ ನಾನು ಭಗವಂತನಿಗೆ ಸಮರ್ಪಣೆ ಮಾಡಿಕೊಳ್ಬೇಕು. ಬಂದಿದ್ದೀನಿ, ನಾಲ್ಕು ದಿನದ ಬದುಕು, ನಾಲ್ಕು ದಿನ ಇದ್ದೋಗ್ಲಿಕ್ಕೆ ಬಂದಿರೋ ಈ ಬದುಕನ್ನು ಇನ್ನೊಬ್ಬರ ಬಗ್ಗೆ ಮಾತಾಡಿ, ಅವನು ಸರಿ ಇಲ್ಲ, ಅವಳು ಸರಿ ಇಲ್ಲ, ಅವಳು ಹಿಂಗೆ ಮಾಡಿದ್ಲು, ಇವನು ಹಿಂಗೆ ಮಾಡ್ದ, ಅಯ್ಯೋ ಅವ್ರ ಅವ್ರ ಮನೇಲಿ ಏನಾಯಿತು ಗೊತ್ತಾ, ಅಯ್ಯೋ ನನ್ನ ಬಗ್ಗೆ ಏನಂದ್ರು ಗೊತ್ತಾ, ಹೀಗೆ ನಾವು ಯಾವುದು ನಮ್ಮ ಆತ್ಮೋದ್ಧಾರದ ವಿಚಾರ ಅಲ್ಲವೋ, ಯಾವುದು ನಮ್ಮ ಆತ್ಮವನ್ನು ಶಿ ಬೆಳಕಿನ ಹಾದಿಯಲ್ಲಿ ಕೊಂಡೊಯ್ಯುವುದಿಲ್ವೋ, ಯಾವುದು ನಮ್ಮ ಆತ್ಮವನ್ನು ಉದ್ಧಾರ ಮಾಡುವುದಿಲ್ಲವೋ ಆ ವಿಚಾರಗಳ ಸಹವಾಸಕ್ಕೆ ಹೋಗಬಾರದು. ಇಷ್ಟೇ ಅಧ್ಯಾತ್ಮ ಅಂದರೆ ಬೇರೇನೂ ಅಲ್ಲ, ಸಾಧು ಸಂತರ ಸಹವಾಸ, ಒಳ್ಳೆಯ ಮಾತುಗಳನ್ನು ಆಡೋದು, ಒಳ್ಳೆಯ ಮಾತುಗಳನ್ನು ಕೇಳೋದು. ಯಾಕಂದರೆ ನೋಡಿ, ವ್ಯತ್ಯಾಸ ತಿಳ್ಕೊಳ್ಳಿ, ಒಳ್ಳೆಯ ಮಾತುಗಳನ್ನು ಆಡುವುದು ಎಷ್ಟು ಮುಖ್ಯವೋ, ಒಳ್ಳೆಯವರು ಯಾರೋ ಮಾತಾಡ್ತಿದ್ದಾರೆ ಎಂದಾಗ ಕೇಳೋದು ಅಷ್ಟೇ ಮುಖ್ಯ. ಯಾರು ಕೇಳಿಸಿಕೊಳ್ಳದೆ ಬರೀ ಮಾತನಾಡ್ತಾನೋ ಅವನು ಒಂದು ಹಂತ ಆದಮೇಲೆ ತನ್ನ ಮಾತಿನ ಶಕ್ತಿಯನ್ನೂ ಕಳ್ಕೊಳ್ತಾನೆ, ತನ್ನ ಮಾತಿಗೆ ಬೆಲೆಯನ್ನೂ ಕಳ್ಕೊಳ್ತಾನೆ. ಹಾಗಾಗಿ ಮಾತನಾಡುವುದು ಮಿತವಾಗಿರಲಿ, ಕೇಳಿಸಿಕೊಳ್ಳಿರು ಕೇಳಿಸಿಕೊಳ್ಳುವುದು ಅಮಿತವಾಗಿರಲಿ. ಅಂದರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಳಿಸಿಕೊಳ್ಳುವುದನ್ನು ಮಾಡಬೇಕು ಮೊದಲು, ಹೌದಲ್ಲ? ಗಂಡ ಏನೋ ಹೇಳ್ತವರ ಕೇಳಿಸಿಕೊಳ್ಬೇಕು, ಹೆಂಡತಿ ಏನೋ ಹೇಳ್ತವರ ಕೇಳಿಸಿಕೊಳ್ಬೇಕು. ಕೇಳಿಸಿಕೊಳ್ಳುವ ಆ ಸಮಾಧಾನವನ್ನು ತೋರದ ಹೊರತು ನೀವೇನು ಹೇಳಲಿಕ್ಕೆ ಹೋದರೂ ಅದಕ್ಕೆ ಅರ್ಥವಿಲ್ಲ, ಹೌದಲ್ಲ? ಹಾಗಾಗಿ ನಾನು ಅಧ್ಯಾತ್ಮವನ್ನು ಪಾಲಿಸು ಪಾಲಿಸೋದು ಅಥವಾ ಪಾಲಿಸುವ ಬಗ್ಗೆ ನಿಮಗೆ ಹೇಳ್ತೀನಿ ಅಂದ್ರೆ ಅದರ್ಥ ನೀವು ಕೂಡ ಜಪಮಣಿ ಇಟ್ಕೊಂಡು ನೀವು ದೇವ್ರ ಮನೆಯಲ್ಲಿ ಕೂತ್ಕೊಳ್ಳಿ ಅಂತ ಅಲ್ಲ, ಅಥವಾ ಕೂತ್ಕೊಳ್ಳೋದು ತಪ್ಪು ಅಂತಲೂ ಅಲ್ಲ. ನೀವು ನಿಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಕಂಡುಕೊಳ್ಳಿಕ್ಕೆ ನೀವು ದೇವ್ರ ಮನೆಯಲ್ಲಿ ಜಪಮಣಿ ಇಟ್ಕೊಂಡು ಕೂತ್ಕೊಂಡ್ರು ಏನು ತಪ್ಪಿಲ್ಲ. ಆದರೆ ನಮ್ಮ ಕರ್ಮಗಳನ್ನು ತೊರೆದು ಅಥವಾ ನಮ್ಮ ಕರ್ಮಗಳನ್ನು ನಿಷ್ಕ್ರಿಯಗೊಳಿಸಿ ಅಥವಾ ಕರ್ಮದಿಂದ ಪಲಾಯನ ಮಾಡಿ, ಅಯ್ಯೋ ಕರ್ಮ ಮಾಡಿದ್ರೆ ತಾನೇ ಪಾಪ ಪುಣ್ಯ, ಕರ್ಮನೇ ಮಾಡಲ್ಲ ಅಂತ ಅನ್ನಂಗಿಲ್ಲ. ಸನ್ಯಾಸಿಯಾದರೂ ಸಂಸಾರಿಯಾದರೂ ಅವರದೇ ಆದ ಕರ್ಮಗಳನ್ನು ಮಾಡಲೇಬೇಕು. ಆದರೆ ಕರ್ಮಗಳನ್ನು ಮಾಡಬೇಕಾದರೆ ಯಾವುದೇ ರೀತಿಯ ಫಲಾಪೇಕ್ಷೆಗಳ ಬಗ್ಗೆ ಹಠ ಇರಬಾರ್ದು. ನಾನಿದನ್ನು ಮಾಡ್ತಿದ್ದೀನಿ, ನನಗಿದು ಸಿಗಲೇಬೇಕು, ನಾನು ಈ ಹುಡುಗಿ ಪ್ರೀತಿ ಮಾಡ್ತಿದ್ದೀನಿ, ಮದುವೆ ಆಗಲೇಬೇಕು. ಕೆಲವೊಮ್ಮೆ ಏನಾಗ್ಬಿಡುತ್ತೆ, ಮೊದಲನೇದಾಗಿ ನೀವು ಹಾಗೆ ಆಸೆ ಪಡೋದೇ ಮೊದಲನೇ ತಪ್ಪು. ಆಸೆ ಪಟ್ಟು ಆ ಕೆಲಸವನ್ನು ಮಾಡಿ ಅದರಿಂದ ಬರೋ ಫಲಗಳ ಕುರಿತು ನಿಮಗೆ ಹಠ ಬೇಡ, ಫಲ ಕೊಡ್ತಾನೆ ಭಗವಂತ, ಯಾವತ್ತೂ ಮೋಸ ಮಾಡುವುದಿಲ್ಲ. ಆದರೆ ನಾನು ಕರ್ಮದ ಬಗ್ಗೆ ಪ್ರ ಪ್ರತಿಶತ ನೂರರಷ್ಟು ನನ್ನ ಶಕ್ತಿಯನ್ನು ವಿನಿಯೋಗಿಸಿ ಕರ್ಮದ ಕರ್ಮವನ್ನು ಶ್ರದ್ಧೆಯಿಂದ ಮಾಡ್ತೀನಿ, ಫಲವನ್ನು ಭಗವಂತನಿಗೆ ಬಿಡ್ತೀನಿ. ಹೀಗೆ ನಿಮ್ಮ ಮಾತು, ನಿಮ್ಮ ಕರ್ಮ, ನಿಮ್ಮ ನಡೆ ನುಡಿ, ಕಾಯ ವಾಚ ಮನಸ, ಮತ್ತು ತಂದೆ ತಾಯಿಗಳು ಬಳಿ ನಡ್ಕೊಳ್ಳೋದು, ಹೆಂಡತಿ ಬಳಿ ಗೌರವಾನ್ವಿತವಾಗಿ ನಡ್ಕೊಳ್ಳೋದು, ಗಂಡನ ಬಳಿ ಗೌರವಾನ್ವಿತವಾಗಿ ನಡ್ಕೊಳ್ಳೋದು, ನೀವು ಹೆತ್ತಿರೋ ಮಕ್ಕಳಾಗಿರ್ಬೋದು, ಅವರು ಚಿಕ್ಕವರಾಗಿರ್ಬೋದು, ಅವ್ರ ಬಳಿನೂ ಗೌರವಾನ್ವಿತವಾಗಿ ನಡ್ಕೊಳ್ಳೋದು, ಹೀಗೆ ನಿಮ್ಮ ನಡೆ ನುಡಿಯಿಂದ ನಿಮ್ಮ ಸಾತ್ವಿಕ ವ್ಯಕ್ತಿತ್ವ ನಿರ್ಧಾರವಾಗುತ್ತೆ, ಭಗವಂತನಿಗೆ ಪ್ರಿಯವಾಗುತ್ತೆ ಹೊರತು ನಾನು ಮಹಾನ್ ಸಾಧು ಸಂತರು ಎದುರುಗಡೆ ಸಿಕ್ಕರೆ ಕೈ ಮುಗಿತೀನಿ, ಅದೇ ನನ್ನ ಹೆಂಡತಿ ಸಿಕ್ಕರೆ ನಾಯಿ ಹೊಡೆದಂಗೆ ಹೊಡಿತೀನಿ ಅಂದರೆ ಭಗವಂತ ಮೆಚ್ಚೋದಿಲ್ಲ ಅಲ್ವಾ? ಹಾಗಾಗಿ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಬ್ರಾಹ್ಮಣನನ್ನು ಹೇಗೆ ಸಮ ಹೇಗೆ ಗೌರವದಿಂದ ಕಾಣ್ತೀಯೋ ಒಬ್ಬ ಶೂದ್ರನನ್ನು ಹಾಗೆ ಕಾಣಬೇಕು ಅಲ್ವಾ? ಅದಕ್ಕೆ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಬ್ರಾಹ್ಮಣನನ್ನೂ ಕೂಡ, ಗೋವು ಹಸುವನ್ನೂ ಕೂಡ, ಬ್ರಾಹ್ಮಣ ಮತ್ತು ಹಸು ಇವೆರಡೂ ಕೂಡ ಶ್ರೇಷ್ಠ, ಅದಕ್ಕೂ ಮಾತ್ರ ಗೌರವ ಅಂತಲ್ಲ, ನಾಯಿಗೂ ನೀನು ಅದೇ ಗೌರವ ಕೊಡಬೇಕು, ನಾಯಿ ಮಾಂಸ ತಿನ್ನೋನಿಗೂ ನೀನು ಅದೇ ಗೌರವ ಕೊಡಬೇಕು. ಅಂದರೆ ಒಂದು ತುಚ್ಛವಾದ ಆಹಾರ ಸೇವನೆ ಅಥವಾ ತುಚ್ಛವಾದ ಕರ್ಮಗಳಿಗೆ ಭಗವಂತ ಏನು ಶಿಕ್ಷೆ ಕೊಡಬೇಕು, ಕರ್ಮ ಏನು ಶಿಕ್ಷೆ ಕೊಡಬೇಕು ಅದು ಕೊಡುತ್ತೆ. ಆದರೆ ನಾನು ಯಾವುದನ್ನೂ ತಾರತಮ್ಯ ಮಾಡಬಾರ್ದು, ಎಲ್ಲವನ್ನೂ ಸಮಾನವಾಗಿ ನೋಡಬೇಕು. ಹಾಗಾಗಿ ಅಧ್ಯಾತ್ಮ ಅಂತಕ್ಕಂತಹ ಈ ವಿಚಾರ ಯಾವುದೇ ಕಾರಣಕ್ಕೂ ನೀವು ಧರಿಸುವ ರುದ್ರಾಕ್ಷಿ, ನೀವು ಧರಿಸುವ ಬಟ್ಟೆ, ನೀವಿಡುವ ಕುಂಕುಮ ಅಥವಾ ನೀವಿಡುವ ಬೊಟ್ಟು, ನೀವಿಡುವ ಮೂರ್ನಾಮ, ನೀವಿಡುವ ವಿಭೂತಿ, ಇದು ಮೇಲ್ಮುಖವಾಗಿ ಮುಖ್ಯ. ಯಾಕೆ? ನಿಮ್ಮನ್ನು ನೋಡಿದವ್ರಿಗೆ ಒಂದು ಗೌರವ ಬರಬೇಕು. ಹಾಗಾಗಿ ವೇಷವೂ ಮುಖ್ಯವಾಗುತ್ತೆ. ಆದರೆ ವೇಷಕ್ಕಿಂತ ಭಾವನೆ, ನಮ್ಮೊಳಗಿನ ಶುದ್ಧ ಉದ್ದೇಶಗಳು, ನಮ್ಮೊಳಗಿನ ಶುದ್ಧತೆ ಮಾತ್ರ ಭಗವಂತನಿಗೆ ಕಾಣಿಸುತ್ತೆ. ಜನರಿಗೆ ನಮ್ಮ ವೇಷ ಕಾಣುತ್ತೆ, ಭಗವಂತನಿಗೆ ನಮ್ಮೊಳಗಡೆ ಇರುವ ಉದ್ದೇಶ ಕಾಣುತ್ತೆ. ಜನರಿಗೆ ಉದ್ದೇಶ ಕಾಣದೇ ಇರಬಹುದು, ವೇಷ ಕಾಣುತ್ತೆ. ಅವರು ವೇಷವನ್ನೇ ನೋಡಿ ನಂಬಿ ಮೋಸ ಹೋಗ್ತಾರೆ. ಆದರೆ ಭಗವಂತ ನಿನ್ನ ವೇಷವನ್ನು ನೋಡೋದಿಲ್ಲ, ನಿನ್ನ ಒಳಗಿನ ಉದ್ದೇಶವನ್ನು ನೋಡ್ತಾನೆ. ನಿನ್ನ ಉದ್ದೇಶ ಧರ್ಮಯುತವೋ ನೀನು ಸದ್ಭಕ್ತ. ನಿನ್ನ ವೇಷ ಸದ್ಭಕ್ತನ ರೀತಿ ಇದ್ದು ನಿನ್ನ ಉದ್ದೇಶ ದುರಾತ್ಮನಂತೆ ಇದ್ದರೆ ನಿನ್ನ ವೇಷದ ಕಾರಣಕ್ಕೆ ಭಗವಂತ ನಿನಗೆ ಸದ್ಭಕ್ತರ ಸಾಲಿನಲ್ಲಿ ಜಾಗ ಕೊಡುವುದಿಲ್ಲ. ಹಾಗಾಗಿ ವೇಷಕ್ಕಿಂತ ಒಳಗಿನ ಉದ್ದೇಶ ಶುದ್ಧವಾಗಿದ್ದರೆ ಭಗವಂತ ಮೆಚ್ಚುವ ಹಾಗೆ ನಾವು ಬದುಕಬಹುದು ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು.